ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
kn rajanna ಅವರನ್ನ ಸಚಿವ ಸಂಪುಟಕ್ಕೆ ಮತ್ತೆ ಸೇರ್ಪಡೆ ಮಾಡಿಕೊಂಡು ಸಚಿವರನ್ನಾಗಿ ಮುಂದುವರಿಸುವಂತೆ ಆಗ್ರಹ ಜೋರಾಗಿದೆ. ಈಗ ಸರ್ಕಾರವನ್ನ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಒತ್ತಾಯಿಸಿ ಶಿರಾ ನಗರದಲ್ಲಿ ಸಹಸ್ರಾರು ಕೆಎನ್ಆರ್ ಅಭಿಮಾನಿಗಳ ಬಳಗ ಹಾಗೂ ಅನುಯಾಯಿಗಳು, ಸಮುದಾಯದ ಮುಖಂಡರು ಸೇರಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ದಾರೆ. kn rajanna ಅವರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಿರುವುದನ್ನ ಖಂಡಿಸಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ದಲಿತ ಹಿಂದುಳಿದ ವರ್ಗಗಳ ಅಲ್ಪಸಂಖ್ಯಾತರ ಕ್ರಿಯಾ ಸಮಿತಿ ಹಾಗೂ ಕೆಎನ್ಆರ್ ಮತ್ತು ಆರ್ಆರ್ ಅಭಿಮಾನಿ ಬಳಗದ ವತಿಯಿಂದ ಈಗ ಮಂಗಳವಾರ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆದಿದೆ. ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಈಗ ನಗರದ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಂಡು ನಗರದ ಮುಖ್ಯ ರಸ್ತೆ ಮೂಲಕ ಸಾಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವನ್ನ ತಲುಪಿ ಪುನಃ ಐಬಿ ವೃತ್ತದಲ್ಲಿ ಕೊನೆಗೊಂಡಿದೆ. ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಂತಹ ಸಹಸ್ರಾರು ಜನ kn rajanna ಪರ ಜೈ ಘೋಷಗಳನ್ನ ಕೂಗ್ತಾ ಪುನಃ ರಾಜಣ್ಣನವರಿಗೆ ಸರ್ಕಾರ ಸಚಿವ ಸಂಪುಟದಲ್ಲಿ ಸ್ಥಾನ ನೀಡುವಂತೆ ಆಗ್ರಹಿಸ್ತಾ ಆಗ್ರಹಿಸಿದ್ದಾರೆ. ಇನ್ನು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸರ್ಕಾರದ ಪರವಾಗಿ ಗ್ರೇಡ್ ಟು ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ಎಲ್ಲರಿಗೂ ತಿಳಿದಂತೆ ಕರ್ನಾಟಕ ರಾಜ್ಯ ಮಂತ್ರಿಮಂಡಲದಿಂದ ಮಾನ್ಯ ಶ್ರೀ ಕೆ ಎನ್ ರಾಜಣ್ಣನವ್ರನ್ನ ಕೈ ಬಿಟ್ಟಿರ್ತಕ್ಕಂಥ ವಿಚಾರವಾಗಿ ಅವ್ರನ್ನ ಏನು ಹೈಕಮಾಂಡ್ನವರು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನವರು ತಪ್ಪು ಮನವರಿಕೆಯಿಂದ, ತಪ್ಪು ಗ್ರಹಿಕೆಯಿಂದ ಅವ್ರನ್ನ ಏನು ಸಚಿವ ಸಂಪುಟದಿಂದ ಕೈ ಬಿಟ್ರು, ಅದು ತಪ್ಪು. ಹಾಗೆ ಹಾಗೆ ಏನ್ ಇವತ್ತು ಆ ಕೈ ಬಿಟ್ಟಿರ್ತಕ್ಕಂಥ ವಿಚಾರದ ಮತ್ತೆ ಸರ್ಕಾರ ಇವತ್ತು ಮನವರಿಕೆ ಮಾಡ್ಕೊಂಡು ಅವ್ರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರ್ಕೊಳ್ತಕ್ಕಂಥ ವಿಚಾರವಾಗಿ ಇವತ್ತೇನು ಇವತ್ತು ಒಂದು ಸಚಿವ ಸಂಪುಟದಿಂದ ರಾಜಣ್ಣ ಸಾಹೇಬರನ್ನ ಕೈ ಬಿಟ್ಟಿರೋದ್ರ ವಿರುದ್ಧವಾಗಿ ಒಂದು ಪ್ರತಿಭಟನೆ ಅಂದ್ಕೊಂತೀರೋ, ನಮ್ಮ ಒಕ್ಕಲಿನ ಮನವಿ ಅಂದ್ಕೊಂತೀರೋ, ಅಂತಹ ಒಂದು ಕೆಲಸಕ್ಕೆ ಇವತ್ತು ನಾವೆಲ್ಲರೂ ಸಾವಿರಾರು ಜನ ಶಿರಾ ತಾಲೂಕಿನ ವಿವಿಧ ಗ್ರಾಮಗಳಿಂದ ಈ ರಾಜ್ಯ ಈ ರಾಜ್ಯ ಕಂಡಂತ ಅತ್ಯಂತ ಪ್ರಭಾವಿ ಮುಖಂಡರಾದಂತ ರಾಜಣ್ಣವರ ಪರವಾಗಿ ಇವತ್ತು ಏನು ಶಿರಾ ತಾಲೂಕಿನ ಸಮಸ್ತ ಸಹಕಾರಿಗಳು, ರೈತರು, ರಾಜಣ್ಣನವರ ಹಿತೈಷಿಗಳು, ಸ್ನೇಹಿತರು ಮತ್ತು ಏನು ಅವರ ಅನುಯಾಯಿಗಳು ಆಗಮಿಸಿದ್ರಿ. ತಮ್ಮೆಲ್ಲರಿಗೂ ನಾನು ಇವತ್ತು ಈ ಒಂದು ಪ್ರತಿಭಟನೆಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಹಾಗೂ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದಕ್ಕೆ ಪ್ರಥಮವಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಹಾಗೇನ ಸನ್ಮಾನ್ಯರೇ, ಇವತ್ತು ಏನು ರಾಜಣ್ಣನವ್ರನ್ನ ಒಳಗೊಂಡಂಗೆ ಮೂವತ್ತೆರಡು ಮೂವತ್ತೆರಡು ಜನ ಸಚಿವರು ಇರ್ತಾರೆ. ಬಹುಶಃ ಆ ಸಚಿವ ಸಂಪುಟದಲ್ಲಿ ಇವತ್ತು ಕ್ಯಾಪ್ಟನ್ ಅಂದ್ರೆ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಪರವಾಗಿ ತಾವೆಲ್ಲರೂ ನೋಡಿದಿರಿ, ಸಾಮಾನ್ಯ ಜನ ನೋಡಿದ್ದಾರೆ. ಇವತ್ತೇನಾದ್ರೂ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಅಥವಾ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಯಾರಾದ್ರೂ ಧ್ವನಿ ಎತ್ತಿದ್ರೆ ಸಿದ್ದರಾಮಯ್ಯನವರ ಪರವಾಗಿ ಇವತ್ತು ಧ್ವನಿ ಎತ್ತಂತ ಏಕೈಕ ಮಂತ್ರಿ ಅಂತ ಹೇಳಿದ್ರೆ ಅದು ನಮ್ಮ ಕೆ ಎನ್ ರಾಜಣ್ಣನವರು. ತಾವೆಲ್ಲ ನೋಡಿದಿರಿ.
kn rajanna ಅಭಿಮಾನಿ ಬಳಗ ಪ್ರಮುಖ ಒಬ್ಬರು ಮಾತನಾಡಿದ್ದಾರೆ. ಅವಕಾಶ ವಂಚಿತ ಸಮುದಾಯದ ನಾಯಕರಾಗಿದ್ದಂತಹ kn rajanna ಅವರನ್ನ ಸಚಿವ ಸ್ಥಾನದಿಂದ ತೆರವುಗೊಳಿಸಿದ್ದಾರೆ. ಆ ಮೂಲಕ ಇಡೀ ಅಹಿಂದ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಅವರಿಗೆ ನೋಟಿಸ್ ಕೊಟ್ಟು ವಿವರಣೆ ಕೊಡೋದಕ್ಕೂ ಕೂಡ ಕಾಲಾವಕಾಶವನ್ನ ಕೊಟ್ಟಿಲ್ಲ ಎಂದಿದ್ದಾರೆ.
ಇವತ್ತು kn rajanna ಅವ್ರಿಗೆ, ಒಬ್ಬ ಅಹಿಂದ ನಾಯಕನಿಗೆ, ಒಂದು ಅವಕಾಶ ವಂಚಿತ ಜನ ಸಮುದಾಯದ ಧ್ವನಿಯಾಗಿದ್ದಂತ ಒಬ್ಬ ಬೇರೆ ನಾಯಕನಿಗೆ ಆ ಒಬ್ಬ ಬಹುದೊಡ್ಡ ಪೆಟ್ಟನ್ನ ಕೊಟ್ಟಿದ್ದಾರೆ. ಅವರು ಸಚಿವ ಸ್ಥಾನದಿಂದ ತೆರವು ಮಾಡೋದು ತೆರವು ಮಾಡೋದ್ರ ಮುಖಾಂತರ ಇಡೀ ಅಹಿಂದ ಸಮುದಾಯಕ್ಕೆ ಮಾಡಿರುವಂತ ದೊಡ್ಡ ಅವಮಾನ. ಅವ್ರಿಗೆ ನೋಟಿಸ್ ಅನ್ನ ಕೊಟ್ಟು ವಿವರಣೆಯನ್ನ ಕೊಡ್ಲಿಕ್ಕೆ ಕಾಲಾವಕಾಶ ಕೊಡ ಕೊಡದಲ್ಲ ಕೊಡದಲ್ಲ ಆತ್ರಾತ್ರವಾಗಿ ಅವ್ರು ತಗೊಂಡಂತ ನಿರ್ಣಯ ಇದೆಯಲ್ಲ, ಇದು ಐದ್ಯ ಸಮಗ್ರ ಅಹಿಂದ ಜನ ಸಮುದಾಯಕ್ಕೆ ಬೆನ್ನುಮೂಳೆ ಮುರಿದಂಗ ಆಗ್ತದೆ. ಈಗಾಗಲೇ ನಿಮ್ಗೆ ರಾಜ್ಯ ಸರ್ಕಾರ ಗೊತ್ತಿರಬಹುದು, ರಾಜ್ಯದ ಹದಿಮೂರು ಜಿಲ್ಲೆನಲ್ಲಿ ಹೋರಾಟ ನಡೆದಿದೆ, ಐವತ್ತು ನಾಲ್ಕು ತಾಲೂಕು ಹೆಚ್ಚು ಹೋರಾಟಗಳು ನಡೀತಾ ಇದ್ದಾವೆ. ಒಂದು ವೇಳೆ ಇಡೀ ರಾಜ್ಯದ ಇಡೀ ರಾಜ್ಯದ ಜನ ಏನಾದ್ರೂ ಇದನ್ನ, ಈ ನೋವನ್ನ, ಈ ಅವಮಾನವನ್ನ ಸಹಿಸ್ಕೊಳ್ಳಾರ್ದೆ ತಿರುಗಿ ಬಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನ ಎಚ್ಚರಿಕೆಯನ್ನ ವಹಿಸಿ ಈ ಎಲ್ಲ ಜನಸಮುದಾಯದ ಧ್ವನಿಯಾಗಿರುವಂತ kn rajanna ಅವ್ರಿಗೆ kn rajanna ಅವ್ರಿಗೆ ಸತಾಯಿಸದೆ ತಕ್ಷಣಕ್ಕೆ ನಮಗೆ ಮುಂಬರುವ ಸಚಿವ ಸಂಪುಟದಲ್ಲಿ ಅವಕಾಶನ ಕಲ್ಪಿಸ್ಕೊಡ್ಬೇಕು. ಮತ್ತು ಏನ್ ಸಹಕಾರ ರತ್ನ ಅಂತ ಹೇಳಿ ಬಿರುದನ್ನ ಪಡೆದಿದ್ದಾರೆ, ಆ ಕ್ಷೇತ್ರದಲ್ಲಿ ಹೆಸರನ್ನ ಮಾಡಿದ್ದಾರೆ, ಆ ಕ್ಷೇತ್ರದಲ್ಲಿ ಜನಕ್ಕೆ ಅವಕಾಶವಾಗಿದ್ದಾರೆ, ಅದೇ ಸಹಕಾರಿ ಸಚಿವ ಸ್ಥಾನವನ್ನು ಕೊಡ್ಬೇಕು ಅಂತಂದೇಳಿ ಸಮಗ್ರ ಸಮಗ್ರ ಅಹಿಂದ ಜನ ಸಮುದಾಯದ ಪರವಾಗಿ ಮತ್ತೆಲ್ಲ ಮುಖಂಡರ ಪರವಾಗಿ ಸರ್ಕಾರವನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಅಹಿಂದ ಸಮುದಾಯಕ್ಕೆ ಅಧಿಕಾರ ನೀಡೋಕೆ ಯಾವ ಬಲಾಢ್ಯ ಸಮುದಾಯದವರು ಒಪ್ಪೋದಿಲ್ಲ. ಇಡೀ ಜಿಲ್ಲೆಯಲ್ಲಿ ರಾಜಣ್ಣನವರ ಶಕ್ತಿ ಏನು ಅನ್ನೋದನ್ನ ಜನರಿಗೆ ಗೊತ್ತಿದೆ. ಅವರಿಗೆ ಅಪಾರ ಅಭಿಮಾನಿಗಳು, ಸಂಘಟನೆಯ ಸಂಘಟನೆಗಳು, ಅನುಯಾಯಿಗಳು ಬಹಳಷ್ಟು ಜನರಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕೂಡಲೇ ಪಕ್ಷದ ಹೈಕಮಾಂಡ್ ಗಮನಕ್ಕೆ ತಂದು ಮನವರಿಕೆ ಮಾಡಿಕೊಟ್ಟು ಪುನಃ ಸಚಿವ ಸಂಪುಟಕ್ಕೆ ಪುನಃ ಸೇರ್ಪಡೆ ಮಾಡಿಕೊಳ್ಳುವಂತೆ ಒತ್ತಾಯಿಸಬೇಕು ಎಂದಿದ್ದಾರೆ.
ಇಂದು ಏನು ಶಿರಾ ತಾಲೂಕಿನಲ್ಲಿ ಅಹಿಂದ ಸಮುದಾಯಗಳು ಮತ್ತೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರಿ ನಾವು ಈ ಒಂದು ಹಕ್ಕೊತ್ತಾಯವನ್ನು ಮಂಡಿಸಬೇಕು ಅಂತ ಹೇಳಿ ಮೊನ್ನೆ ತೀರ್ಮಾನ ಮಾಡಿದ್ವಿ. ಅದೇ ರೀತಿ ಕೆ ಎನ್ ರಾಜಣ್ಣನವರಿಗೆ, ಅಂದ್ರೆ ಅಧಿಕಾರದಿಂದ ನಿರಾಕರಿಸಿರ್ತಕ್ಕಂತ kn rajanna ಈ ಕೂಡಲೇ ಸಂಪುಟಕ್ಕೆ ಸೇರ್ಪಡೆಗೊಳಿಸ್ಕೋಬೇಕು, ಮತ್ತೆ ಅಹಿಂದ ಸಮುದಾಯಗಳಿಗೆ ಆಗಿರ್ತಕ್ಕಂತ ಅನ್ಯಾಯವನ್ನ ತುಂಬಿಕೊಡ್ಬೇಕು ಅಂತ ಹೇಳಿ ಮತ್ತೆ ರಾಹುಲ್ ಗಾಂಧಿ ಮತ್ತೆ ಸಿದ್ದರಾಮಯ್ಯ ಅವ್ರಿಗೆ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈಗ ನಾವುಗಳೆಲ್ಲ ಇತರೆ ಸಂಘಟನೆಯವರು ಮತ್ತೆ ಜಾತ್ಯತೀತವಾಗಿ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಸಮುದಾಯಗಳೆಲ್ಲವೂ ಕೂಡ ನಾವು ಕಾಂಗ್ರೆಸ್ಸಿನ ಪ್ರಜಾತಂತ್ರ ಮತ್ತು ಸಂವಿಧಾನದ ರಕ್ಷಣೆ ಮಾಡುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಈ ಸಮುದಾಯಗಳಿಂದ ನಾವು ಕಾಂಗ್ರೆಸ್ಸನ್ನ ಮತ್ತೆ ಈ kn rajanna ಅವ್ರ ಮೂಲಕ, ಸಿದ್ದರಾಮಣ್ಣ ಅವ್ರ ಮೂಲಕ ಆಯ್ಕೆ ಮಾಡಿದ್ವಿ. ಆದ್ರೆ ನಾವು ಈಗ ನಿರಾಶೆ ಅನುಭವಿಸ್ತಾ ಇದೀವಿ. ಪ್ರತಿ ಬಾರಿಯೂ ಕೂಡ ಈಗ ರಾಹುಲ್ ಗಾಂಧಿ ಅವರು ತಮ್ಮ ಸಭೆಗಳಲ್ಲಿ ಸಂವಿಧಾನ ಪ್ರದರ್ಶನ ಮಾಡ್ಕೊಂಡೇ ಮಾತಾಡ್ತಾರೆ. ಆ ಸಂವಿಧಾನದ ಅರಿವು ಅವ್ರಿಗಿದ್ರೆ, ಅವರ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವವೇ ಇದ್ರೆ ದಯಮಾಡಿ kn rajanna ಅವ್ರನ್ನ ಈ ಕೂಡ್ಲೆ ಸಂಪುಟಕ್ಕೆ ತಗೋಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಿದ್ದೀವಿ. ಅಧಿಕಾರ ಬೇಕಾಗಿರೋದು ಕೆ ಎನ್ ರಾಜಣ್ಣನವ್ರಿಗೆಲ್ಲ, ಅಧಿಕಾರದಿಂದ ವಂಚಿತರಾಗಿರ್ತಕ್ಕಂಥ ಈ ಎಲ್ಲ ಸಮುದಾಯಗಳ ಪ್ರಾತಿನಿಧ್ಯಕ್ಕಾಗಿ ನಾವು ದಯಮಾಡಿ ಇಷ್ಟು ಸಾವಿರಾರು ಜನಗಳ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಈ ಶಿರಾ ಜನರ ಸಮ್ಮುಖದಲ್ಲಿ ನಾವು ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಪ್ರತಿಯೊಬ್ಬ ಜನಸಾಮಾನ್ಯರ ಪ್ರಶ್ನೆ ಒಂದೇ, ಏಕಾಏಕಿ ರಾಜಣ್ಣನವರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ಟಿದ್ದು ಯಾಕೆ ಅನ್ನೋದು. ರಾಜ್ಯದಲ್ಲಿ ಶೋಷಿತರ, ದೀನ ದಲಿತರ, ಎಲ್ಲಾ ಹಿಂದುಳಿದ ವರ್ಗಗಳ ಜನಾಂಗಗಳ, ಬಡವರ, ರೈತರ ಪರವಾಗಿ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ kn rajanna ಅವರು ನಿರಂತರ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಜಿಲ್ಲೆಯ ಹತ್ತು ತಾಲೂಕಿನಲ್ಲಿ ಚುನಾವಣಾ ಫಲಿತಾಂಶ ಏರುಪೇರು ಮಾಡುವಂತಹ ಶಕ್ತಿ ಇದೆ ಎಂದಿದ್ದಾರೆ.
ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಈ ಸರ್ಕಾರದ ವಿರುದ್ಧ ದಲಿತ ಸರ್ಕಾರ, ದಲಿತ ಸರ್ಕಾರ, ದಲಿತ ವಿರೋಧಿ ಸರ್ಕಾರ ಅಂತ ಹೇಳಕ್ ನಾನು ಬಯಸ್ತೀನಿ. ಕಾರಣ, ಯಾವುದೇ ಒಂದು ನೋಟಿಸ್ ನೀಡಿ ಅವ್ರಿಗೆ ವಿವರಣೆ ಕೊಡಕ್ ಕಾಲಾವಕಾಶ ಕೊಡದೆ ಹೀನಾಯವಾಗಿ ಅವ್ರನ್ನ ರದ್ದುಗೊಳಿಸಿದ್ದು ನಮ್ಮ ಇಡೀ ಸಮುದಾಯಕ್ಕೆ, ಇನ್ನು ರಾಜ್ಯ ರಾಜ್ಯಾದ್ಯಂತ ಇರ್ತಕ್ಕಂಥ ಎಪ್ಪತ್ತೆಂಟು ಲಕ್ಷ ಸಮುದಾಯ ಇರ್ತಕ್ಕಂಥ ನಾಯಕ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಇದು ನಮ್ಮ ಸಮುದಾಯದಲ್ಲಿ ಆಗ್ತಕ್ಕಂಥ ಪದೇ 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 ಆಗ್ತಕ್ಕಂಥ ನೋವುಗಳು ಸಹಿಸ್ಕೊಂಡು ಸಾಕಾಗಿದೆ. ಮುಂದಿನ ದಿನಗಳಲ್ಲಿ ರಾಜಣ್ಣನವ್ರನ್ನ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳದೆ ಹೋದ್ರೆ ಇನ್ನು ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೀತಿದೆ. ಇದು ದಲಿತ ವಿರೋಧಿ ಸರ್ಕಾರ ಅಂತ ಪಟ್ಟಿ ಕಟ್ಕೊಳ್ಳುವಂತ ಕಾಲ ಹತ್ರದಲ್ಲಿದೆ ಅಂತ ಹೇಳ್ತಕ್ ಬಯಸ್ತೀನಿ.
ಏನು ರಾಜ್ಯಾದ್ಯಂತ ನೀವು ನೋಡ್ತಾ ಇದ್ದೀರಾ, ಬರೇ ತುಮಕೂರು ಡಿಸ್ಟಿಕ್ ನಲ್ಲಿ ಮಾತ್ರ ಅವರ ಅಭಿಮಾನಿಗಳಿಲ್ಲ, ಇಡೀ ರಾಜ್ಯಾದ್ಯಂತ ಅವರ ಅಭಿಮಾನಿಗಳಿದ್ದಾರೆ. ಏನು ನಾವಿವತ್ತು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ವು. ಅಂಬೇಡ್ಕರ್ ಸಾಹೇಬ್ರು ಆ ಸಂವಿಧಾನದಲ್ಲಿ ಎಲ್ಲ ಅಹಿಂದ ದಲಿತ ವರ್ಗದವರಿಗೆ ಸಕಲ ಮನುಕುಲ ಕೋಟಿಗೆ ನ್ಯಾಯ ಕೊಟ್ಟಿದ್ರು. ಅವ್ರ ಮೇಲೆ ಮಾಡಿ ಹೇಳ್ತಾ ಇದ್ದೀನಿ, ಅವರ ಪಾದ ಸಾಕ್ಷಿ ಮೇಲೆ ಹೇಳ್ತಾ ಇದ್ದೀನಿ ನಾನು. ಮುಂದೊಂದ್ ದಿವಸ ಅವ್ರಿಗೆ ಏನಾದ್ರು ಸಚಿವ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತಂದ್ರೆ ಉಗ್ರ ಹೋರಾಟ. ಒಂದು ಸರ್ಕಾರಕ್ಕೆ ಎಚ್ಚರಿಕೆ, ಎಚ್ಚರಿಕೆ ಕರೆಗಂಟೆ. ನಮ್ಮ ಪ್ರಾಣ ಹೋದ್ರು ಸಹ ನಾವು ಲೆಕ್ಕಿಸಲ್ಲ. ಇವತ್ತು ಅಹಿಂದ ನಾಯಕ ನೆನ್ಪಿಟ್ಕೊಂಡ್ರೆ, ತುಮಕೂರು ಜಿಲ್ಲೆಯಲ್ಲಿ ಜೆಡಿಎಸ್ ಒಂಬತ್ತು ಸಾವಿರ ಸಚಿವ ಸ್ಥಾನ ಇದ್ದಾಗ, ರಾಜಣ್ಣ ಇದ್ದಾಗ ಮಾತ್ರ ಬಂದಿರುತ್ತೆ. ಮುಂದೊಂದ್ ದಿವಸ ತುಮಕೂರು ಜಿಲ್ಲೆಯಲ್ಲಿ ಅವ್ರು ಇದ್ದ ಕಡೆ ಮಾತ್ರ ಪಕ್ಷ ಬಹುಮತ ಆಗ್ತದೆ.
ಏನಾದ್ರೂ ಸಹ ಇವತ್ತೇನಾದ್ರೂ ಸಹ ರಾಜಣ್ಣ ಅವರಿಗೆ ಎಚ್ಚರಿಕೆಯಿಂದ ಏನಾದ್ರೂ ನೀವೇನಾದ್ರೂ ಸಹ ಹಳೆ ಪದವಿನ ಸಚಿವ ಸ್ಥಾನ ಕೊಡ್ಲಿಲ್ಲ ಅಂತಂದ್ರೆ ಉಗ್ರ ಹೋರಾಟ ನಾವು ಕೈಗೊಳ್ಬೇಕಂತ ಹೇಳ್ತಾ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.
ಕರ್ನಾಟಕ ಹಾಗೂ ಹುಬ್ಬಳ್ಳಿ ಧಾರವಾಡ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ತಾರಾದೇವಿ ವಾಲಿ, ಹುಬ್ಬಳ್ಳಿ ರಾಣಿ ಚೆನ್ನಮ್ಮ ಮಹಿಳಾ ಮಂಡಳದ ಅಧ್ಯಕ್ಷರು. ರಾಜ್ಯದ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಗಿರಿಜಾ ಎಸ್ ಹೂಗಾರ್, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ಕಾಂಗ್ರೆಸ್ ಮಹಿಳಾ ಸೇವಾದಳ.